ಬೇವೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಳಗೌರಮ್ಮ ಹಾಗೂ ಪಿಡಿಒ ಹರ್ಷಗೌಡ ಸುಮಾರು 1.5 ಕೋಟಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ನಡೆಸಿರುವ ಬಗ್ಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಸಿಇಒ, ತಾಲೂಕು ಪಂಚಾಯಿತಿ ಇಒ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ದರೂ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಇದರಿಂದ ಬೇಸತ್ತ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಅಧಿಕಾರಿಗಳ ನಡೆಯನ್ನ ವಿರೋಧಿಸಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಅಧಿಕಾರಿಗಳು ಸೂಕ್ತ ಸ್ಪಂದನೆ ನೀಡದೆ ಬೇಜವಾಬ್ದಾರಿ ವರ್ತನೆ ತೋರುತ್ತಿದ್ದಾರೆ ಎಂದು ಪ್ರತಿಭಟನಾ ನಿರತರು ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂಬಂಧ ಬೇವೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಿವರಂಜನ್ ಹಾಗೂ ಇತರೆ ಸದಸ್ಯರು ಮತ್ತು ಗ್ರಾಮಸ್ಥರು ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾಗಿದ್ದರು.
ಜಿಲ್ಲೆ channapatna ತಾಲೂಕು ಮತ್ತು ಬೇವೂರು ಗ್ರಾಮ ಪಂಚಾಯತಿ ಸದಸ್ಯರು ಕಳೆದ 5 ವರ್ಷದಿಂದ ಇವಾಗ ಏನಾಗಿದೆ ಅಂದರೆ, ಈ ಪಂಚಾಯತಿಲಿ ಹೊಸ ಅಧ್ಯಕ್ಷರು ಕಳೆದ 2.5 ವರ್ಷ 2.5 ವರ್ಷ ಅಂತ ಏನು ವಿಭಾಗ ಆಯಿತು, ಇವಾಗ 2.5 ವರ್ಷ ಆದಮೇಲೆ ಏನು ಹೊಸ ಅಧ್ಯಕ್ಷರು ವರ್ಗ 1 ಮತ್ತು 15ನೇ ಹಣಕಾಸು ಅನುದಾನವನ್ನ PDO ಮತ್ತು ಅಧ್ಯಕ್ಷರು ಇಬ್ಬರು ಒಮ್ಮತದಿಂದ ಏನ್ ಮಾಡ್ತಾ ಇದ್ದಾರೆ, ಯಾವುದೇ ಮೀಟಿಂಗ್ ಅಲ್ಲಿ ಪ್ರಸ್ತಾಪಿಸ್ತೇನೆ ಇಬ್ರು ದೋಖಾ ಬಿಲ್, ನಕಲಿ ಬಿಲ್ಲುಗಳನ್ನೆಲ್ಲ ಸೃಷ್ಟಿಸಿಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಧಿಕ್ಕಾರ, ಧಿಕ್ಕಾರ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಧಿಕ್ಕಾರ, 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 ಸಿಇಒಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ, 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 ಇಒಗೆ ಧಿಕ್ಕಾರ, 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 ಅಧ್ಯಕ್ಷರಿಗೆ ಧಿಕ್ಕಾರ. ಕಳೆದ 2.5 ವರ್ಷದಿಂದ 15 ಫೈನಾನ್ಸು ಮತ್ತು ವರ್ಗ 1 ಬೇವೂರು ಪಂಚಾಯಿತಿಲಿ ಯಾವುದೇ ರೀತಿಯಾದಂಥ ಕೆಲಸ ಮಾಡ್ದೇನೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಇಬ್ಬರು ನಕಲಿ ಬಿಲ್ಲುಗಳನ್ನೆಲ್ಲ ಸೃಷ್ಟಿಸಿ ಯಾವುದೇ ಸದಸ್ಯರು ಗಮನಕ್ಕೆ ಬರ್ದೇನೆ ಮತ್ತು ಏನು ಜನೋಪಯೋಗ ಕೆಲಸ ಮಾಡ್ದೇನೆ ಅವರೇ ನಕಲಿ ಎಲ್ಲ ಬಿಲ್ಲು ಸೃಷ್ಟಿಸಿ ಅವ್ರಿಗೆ ಹೆಂಗೆ ಬೇಕು ಹಂಗೆ ವಿತ್ಡ್ರಾ ಮಾಡ್ಕೊತಾ ಇದ್ದಾರೆ. ನಾನು ಆಲ್ರೆಡಿ ಆರೋಪ ಮಾಡಿದ್ದೀನಿ. ಇವಾಗ ಕಳೆದ 10 ತಿಂಗಳಿಂದ 1 ಕೋಟಿ 10 ಲಕ್ಷ ಅಂತ ಈ ಸಲ ವಾರ್ಷಿಕ ಇದನ್ನು ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ 1.5 ಕೋಟಿ. ಇದುವರೆಗೂ 1.5 ಕೋಟಿಲಿ ಯಾವುದೇ ರೀತಿಯಾದಂಥ ಪಂಚಾಯಿತಿ ಅಭಿವೃದ್ಧಿ ಮತ್ತು ಜನ ಕಲ್ಯಾಣಕ್ಕೋಸ್ಕರ ಯಾವುದೇ ರೀತಿಯಾದಂಥ ಕೆಲಸ ಮಾಡಲಿಲ್ಲ. ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇಬ್ಬರು ನಕಲಿ ಬಿಲ್ಲುಗಳೆಲ್ಲ ಸೃಷ್ಟಿಸಿ ಅವ್ರಿಗೆ ಹೆಂಗ್ ಬೇಕು ಹಂಗೆ ಡ್ರಾ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅವ್ರ ಮೇಲಧಿಕಾರಿಗಳಾದ EO ಮತ್ತು CEO ಗಮನಕ್ಕೆ ಹಲವು ಬಾರಿ ಬಂದರು ಅವರು ಏನು ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ಳಿಲ್ಲ. ಇದೇ ರೀತಿ ಮುಂದುವರಿತೈತೆ. ಇವಾಗ ಕಳೆದ ನಾವು 2 ದಿನದಿಂದ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ವಿ, ಮುಷ್ಕರ ಮಾಡ್ತಾ ಇದ್ದೀವಿ ಬೇವೂರು ಗ್ರಾಮ ಪಂಚಾಯತಿ ಮುಂದೆ. ಇದುವರೆಗೂ ಯಾವುದೇ ಅಧಿಕಾರಿ CEO ಆಗಿರ್ಬೋದು, EO ಆಗಿರ್ಬೋದು, ನಿಮ್ಮ ಕಷ್ಟ ಸುಖ ಏನು ಅಂತ ಬಂದು ಇಲ್ಲಿ ವಿಚಾರಣೆ ಮಾಡಲಿಲ್ಲ. ಅಂದರೆ ಅವ್ರಿಗೆ ನಾವು ಬೇಕಾಗಿಲ್ಲ. ಅವ್ರಿಗೆ ಏನು ಬೇಕು? ಭ್ರಷ್ಟಾಚಾರದ ಹಣ ಬೇಕು, EOಗಾಗಿರ್ಬೋದು, CEOಗಾಗಿರ್ಬೋದು. ಅದರಿಂದ ನಾವೇನು ಮಾಡ್ತೀವಿ ಅಂದರೆ, ಇವಾಗ ಇದುವರೆಗೂ ಯಾವುದೇ ಅಧಿಕಾರಿಗಳು ಬರದೇ ಇರೋದ್ ಕಾರಣದಿಂದ ನಾವೆಲ್ಲ ದಾಖಲಾತಿಗಳು ತಗೊಂಡು ಗವರ್ನರ್ಗೆ ನಾವು ಮನವಿ ಸಲ್ಲಿಸೋಕೆ ನಾಳೆನೆ ನಾವು 10 ಜನ ಸದಸ್ಯರನ್ನು ಒಳಗೊಂಡು ಗವರ್ನರ್ಗೆ ಮನವಿ ಸಲ್ಲಿಸ್ತೀವಿ. ಈ ರೀತಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದಲ್ಲಿ, ದಯವಿಟ್ಟು ತಾವು ಈ ಕಡೆ ಗಮನ ಹರಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ EO ಮತ್ತು CEO ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಇವ್ರನ್ನೆಲ್ಲರನ್ನೂ ಸೇರಿಸಿ ನಾವು ಕಂಪ್ಲೇಂಟ್ ಮಾಡ್ತೀವಿ ಗವರ್ನರ್ಗೆ.
ಸರ್, ನಾವು ಸುನೀಲ್ ಕುಮಾರ್ ಅಂದ್ಬಿಟ್ಟು ಇದೇ ಗ್ರಾಮ ಬೇವೂರು ಗ್ರಾಮದವರು. ಇವರು ಪಾಪ 3 ದಿವಸದಿಂದ ಧರಣಿ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಇವತ್ತು ತಿರ್ಗಿ ಇವತ್ತು ನೈಟು ಇಲ್ಲೇ ಇದ್ದಾರೆ. ಪಾಪ ಯಾವ ಅಧಿಕಾರಿಗಳು ಇವರ ಬಂದು ಗಮನಿಸ್ಕೊಳ್ಳಿಲ್ಲ. ಇವರು ದುರಾಡಳಿತ PDO ಮತ್ತು ಅಧ್ಯಕ್ಷರು ದುರಾಡಳಿತದಿಂದ ಇವರು ಧರಣಿ ಕುಂತಿದ್ದಾರೆ. ಯಾವ ಅಧಿಕಾರಿಗಳು ಪಾಪ ಬಂದು ಇದು ಮಾಡಲಿಲ್ಲ. ಇವರು ಫಸ್ಟ್ ಆಲೆ 10 ತಿಂಗಳಿಂದ ಯಾವ ಬೇವೂರಿಗೆ ಬಂದಂಥ ಪಂಚಾಯತಿಗೆ ಬಂದಂಥ ಹಣ ಇದು ಎಲ್ಲ ತಿರ್ಗಾ ವಾಪಸ್ ಹೋಯ್ತಾ ಐತೆ. ಇವ್ರ ದುಡಾಡಳಿತ ಜಾಸ್ತಿಯಾಗಿ ಇವರು ಧರಣಿ ಕುಂತಿ ಇದೆಲ್ಲ ಏನೋ ಅರ್ಜಿ ಎಲ್ಲ ಕೊಟ್ಟಿದ್ದಾರೆ. ಯಾರಿಗೆ? AO, COಗೆ, DCಗೆ ಎಲ್ಲ ಕೊಟ್ಟಿದ್ದಾರೆ. ಯಾರು ಬಂದು 10 ತಿಂಗಳಿಂದ ಅವರ ಸಮಸ್ಯೆನ ಕೇಳ್ತಾ ಇಲ್ಲ. ಅದಕ್ಕೆ ಈಗ ಮೊನ್ನೆಯಿಂದ ಪಾಪ ಅವರು ಧರಣಿ ಕುಂತವ್ರೆ. ಯಾವ ಅಧಿಕಾರಿನೂ ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ. PDOಗಳು ಇಲ್ಲಿ ಇದು ಅವ್ರಿಗೆ ಯಾರಿಗೆ ಮನ್ಸು ಬರ್ತದೆ ಅವ್ರಿಗೆ ದುರಾಡಳಿತ ಮಾಡ್ಕೊಂಡು ಅವ್ರಿಗೆ ಯಾರು ಅಧಿಕಾರ ಅವ್ರಿಗೆ ಇದು ಮಾಡಿಕೊಂಡು ಅವ್ರಿಗೆ ಹೆಂಗೆ ಇಚ್ಛೆ ಬರ್ತದೆ ಹಂಗೆ ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡು ಹಣ ಎಲ್ಲನೂ ಪೋಲ್ ಮಾಡ್ತಾವ್ರೆ. ಈಗ ಯಾವ ಅಧಿಕಾರಿಗಳು ಬರಲಿಲ್ಲ. ಬೇವೂರಲ್ಲಿ ಬಂದು ದುಡ್ಡು ಇದಾಯ್ತಾ ಇಲ್ಲ. ಅವ್ರಿಗೆ ಯಾವ್ದು ಬೇಕು ಬರೀ ಇದೇ ಆಗಿರೋದು. ಲೈಟಿಂಗ್ಸು ಕಸ ಎತ್ತಾಕೋದು ಬಿಟ್ರೆ ಇನ್ನೇನು ಅದೇ ಬೋಳ್ಸೋದು ಕೆಲಸ ಮಾಡ್ಕೊಂಡವ್ರೆ ಅಷ್ಟೇ, ಇನ್ನೇನು ಮಾಡಲಿಲ್ಲ ಅಭಿವೃದ್ಧಿ. ಅವ್ರಿಗೆ ಯಾವುದು ಇಂಪಾರ್ಟೆಂಟ್ ಆಯ್ತದೆ. ಆಮೇಲೆ ಇವರು 6 ಜನಕ್ಕೆ ಸಂಬಳ ಹಾಕೊಂಡವ್ರೆ, ಇವ್ರು 10 ಜನಕ್ಕೆ ಸಂಬಳ ಕೊಡಲಿಲ್ಲ. ಯಾಕೆ ಸರ್ ಇದು ಮೋಸ ಅಲ್ವಾ? ಯಾಕೆ ಇವ್ರೇನು ಇದಲ್ವಾ ಮೆಂಬರ್ಗಳ ಏನು ಅಲ್ವಾ? ತಪ್ಪು ತಾನೆ. ಇದ್ರ ಬಗ್ಗೆ ಎಲ್ಲ ಕ್ರಮ ಗೊತ್ತಿರೋರು ಅಧಿಕಾರಿಗಳು, CO ಸಾಹೇಬರು ಎಲ್ಲ ಇವರೆಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ದಾರೆ. 10 ತಿಂಗಳಿಂದ ಆಲೇ ಅರ್ಜಿ ಕೊಡ್ತಾವ್ರೆ, ಒಯ್ತಾವ್ರೆ, ಬತ್ತಾವ್ರೆ, ಇವ್ರು ದಂಡಿ ಕುಯ್ತಾವ್ರೆ, ತಪ್ಪಲೇ ಇಲ್ಲ. ಯಾರು ಇನ್ನೂ ಸರಿಯಾಗಿ ಇದು ಮಾಡ್ತಾ ಇಲ್ಲ ಅಧಿಕಾರಿಗಳು. ಸಮಸ್ಯೆ ಅಂತೂ ಜಾಸ್ತಿ ಆಗೈತೆ.